ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಇದು ನಮ್ಮ ನಲವತ್ತೇಳನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಅಧ್ಯಾಯ ಎರಡು ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ ಇಂಪಾರ್ಟೆಂಟ್ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆಗಳು ಒಂದು. ಚುನಾವಣೆ ಪದದ ಮೂಲಪದ ಯಾವುದು? ಎ. ಲ್ಯಾಟಿನ್ ಪದ ಎಲಿಗ್ಯ, ಬಿ. ಗ್ರೀಕ್ ಪದ ಎಲಿಗ್ಯ, ಸಿ. ಇಂಗ್ಲಿಷ್ ಪದ ಎಲಿಗ್ಯ, ಡಿ. ಫ್ರೆಂಚ್ ಪದ ಎಲಿಗ್ಯ. ಉತ್ತರ ಎ. ಲ್ಯಾಟಿನ್ ಪದ ಎಲಿಗ್ಯ. ಎರಡು. ಪ್ರತ್ಯಕ್ಷ ಚುನಾವಣೆಗೆ ಉದಾಹರಣೆ ಕೊಡಿ. ಎ. ರಾಜ್ಯಸಭೆ ಸದಸ್ಯರು, ಬಿ. ಲೋಕಸಭೆ ಸದಸ್ಯರು, ಸಿ. ಉಪರಾಷ್ಟ್ರಪತಿ, ಡಿ. ವಿಧಾನ ಪರಿಷತ್ತು ಸದಸ್ಯರು. ಉತ್ತರ ಬಿ. ಲೋಕಸಭೆ ಸದಸ್ಯರು. ಮೂರು. ಪರೋಕ್ಷ ಚುನಾವಣೆಗೆ ಉದಾಹರಣೆ ಕೊಡಿ. ಎ. ಲೋಕಸಭೆ ಸದಸ್ಯರು, ಬಿ. ವಿಧಾನಸಭೆ ಸದಸ್ಯರು, ಸಿ. ರಾಷ್ಟ್ರಪತಿ, ಡಿ. ರಾಜ್ಯಪಾಲ. ಉತ್ತರ ಸಿ. ರಾಷ್ಟ್ರಪತಿ. ನಾಲ್ಕು. ಭಾರತದಲ್ಲಿ ಮತ ಚಲಾಯಿಸಲು ಕನಿಷ್ಠ ವಯೋಮಿತಿ ಎಷ್ಟು? ಎ ಪಾಯಿಂಟ್ ಒಂದು ಏಳು ವರ್ಷ, ಬಿ ಪಾಯಿಂಟ್ ಒಂದು ಎಂಟು ವರ್ಷ, ಸಿ ಪಾಯಿಂಟ್ ಒಂದು ಒಂಬತ್ತು ವರ್ಷ, ಡಿ ಪಾಯಿಂಟ್ ಎರಡು ಒಂದು ವರ್ಷ. ಉತ್ತರ ಬಿ ಪಾಯಿಂಟ್ ಒಂದು ಎಂಟು ವರ್ಷ. ಐದು. ಭಾರತ ಚುನಾವಣಾ ಆಯೋಗದಲ್ಲಿ ಎಷ್ಟು ಸದಸ್ಯರಿದ್ದಾರೆ? ಎ ಪಾಯಿಂಟ್ ಮೂರು, ಬಿ ಪಾಯಿಂಟ್ ನಾಲ್ಕು, ಸಿ ಪಾಯಿಂಟ್ ಐದು, ಡಿ ಪಾಯಿಂಟ್ ಒಂದು ಒಂದು. ಉತ್ತರ ಎ ಪಾಯಿಂಟ್ ಮೂರು. ಆರು. ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಎ. ಪ್ರಧಾನಮಂತ್ರಿ, ಬಿ. ರಾಜ್ಯಪಾಲ, ಸಿ. ಉಪರಾಷ್ಟ್ರಪತಿ, ಡಿ. ರಾಷ್ಟ್ರಪತಿ. ಉತ್ತರ ಡಿ. ರಾಷ್ಟ್ರಪತಿ. ಏಳು. ಭಾರತ ಚುನಾವಣಾ ಆಯೋಗದ ಆಯುಕ್ತರ ಅಧಿಕಾರಾವಧಿ ಎಷ್ಟು? ಎ ಪಾಯಿಂಟ್ ನಾಲ್ಕು ವರ್ಷ, ಬಿ ಪಾಯಿಂಟ್ ಐದು ವರ್ಷ, ಸಿ ಪಾಯಿಂಟ್ ಆರು ವರ್ಷ, ಡಿ ಪಾಯಿಂಟ್ ಏಳು ವರ್ಷ. ಉತ್ತರ ಸಿ ಪಾಯಿಂಟ್ ಆರು ವರ್ಷ. ಎಂಟು. ಭಾರತದಲ್ಲಿ ಎಂತಹ ಪಕ್ಷ ಪದ್ಧತಿ ಇದೆ? ಎ. ಏಕಪಕ್ಷ, ಬಿ. ದ್ವಿಪಕ್ಷ, ಸಿ. ಬಹುಪಕ್ಷ, ಡಿ. ಮೇಲಿನ ಎಲ್ಲಾ ಪಕ್ಷಗಳು. ಉತ್ತರ ಸಿ. ಬಹುಪಕ್ಷ. ಒಂಬತ್ತು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರು ಯಾರು? A. A. O. Hume, B. Pandit Jawaharlal Nehru, C. Indira Gandhi, D. Rajiv Gandhi. ಉತ್ತರ ಎ. ಎ. ಒ. ಹ್ಯೂಮ. ಹತ್ತು. ಬಿ ಜೆ ಪಿ ಪಕ್ಷ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? ಎ ಪಾಯಿಂಟ್ ಒಂದು ಒಂಬತ್ತು ಏಳು ಸೊನ್ನೆರಲ್ಲಿ, ಬಿ ಪಾಯಿಂಟ್ ಒಂದು ಒಂಬತ್ತು ಏಳು ಏಳರಲ್ಲಿ, ಸಿ ಪಾಯಿಂಟ್ ಒಂದು ಒಂಬತ್ತು ಏಳು ಒಂಬತ್ತರಲ್ಲಿ, ಡಿ ಪಾಯಿಂಟ್ ಒಂದು ಒಂಬತ್ತು ಎಂಟು ಸೊನ್ನೆರಲ್ಲಿ. ಉತ್ತರ ಡಿ ಪಾಯಿಂಟ್ ಒಂದು ಒಂಬತ್ತು ಎಂಟು ಸೊನ್ನೆರಲ್ಲಿ. ಹನ್ನೊಂದು.
ಪಕ್ಷಾಂತರ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಎ ಪಾಯಿಂಟ್ ಒಂದು ಒಂಬತ್ತು ಎಂಟು ಸೊನ್ನೆರಲ್ಲಿ, ಬಿ ಪಾಯಿಂಟ್ ಒಂದು ಒಂಬತ್ತು ಎಂಟು ನಾಲ್ಕರಲ್ಲಿ, ಸಿ ಪಾಯಿಂಟ್ ಒಂದು ಒಂಬತ್ತು ಎಂಟು ಐದರಲ್ಲಿ, ಡಿ ಪಾಯಿಂಟ್ ಒಂದು ಒಂಬತ್ತು ಎಂಟು ಆರರಲ್ಲಿ. ಉತ್ತರ ಸಿ ಪಾಯಿಂಟ್ ಒಂದು ಒಂಬತ್ತು ಎಂಟು ಐದರಲ್ಲಿ. ಹನ್ನೆರಡು. ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಯಾರು ಜಾರಿಗೆ ತಂದರು? A. Rajiv Gandhi, B. Pandit Jawaharlal Nehru, C. Indira Gandhi, D. ಮೇಲಿನವರು ಯಾರೂ ಅಲ್ಲ. ಉತ್ತರ A. Rajiv Gandhi. Thanks for watching students and subscribe our YouTube channel. Press the like button.